ಆಮೇಲೆ ಸರ್, ಈಗ ನಮಗೆ ಸಾಮಾನ್ಯವಾಗಿ ಪುಣ್ಯಕ್ಷೇತ್ರಗಳೆಲ್ಲೇ ಹೋಗಲಿ, ಧರ್ಮಸ್ಥಳ ಆಗ್ಬೋದು ಇಲ್ಲ ತಿರುಪತಿ ಆಗ್ಬೋದು, mudi ಕೊಡ್ತಾರೆ. ಇಲ್ಲಿ ಹರಕೆ ಕೂಡ ಏನಾದರೂ ಕೆಲವೊಂದು ಸಮಸ್ಯೆಗಳಿದ್ದಾಗ, ನೋಡಪ್ಪ ಈ ಸರಿ ಈ ಥರದ್ದೇನೋ ಒಂದು ತೊಂದರೆ ಬಂದೈತೆ, ಇದು ಸರಿ ಹೋದರೆ ನಾನು ಬಂದು mudi ಕೊಡ್ತೀವಿ. ಇದನ್ನು ಹರಕೆಗಳು ಹರಕೆಗಳು ಕೂಡ ಕಟ್ಕೊಳ್ತಾರೆ. ಆಮೇಲೆ ಮಕ್ಕಳಾದಾಗ ಮೊದಲು mudi ಕೊಡೋದು, ಈ ಥರದ್ದೊಂದು ಪುಣ್ಯಕ್ಷೇತ್ರಗಳಿಗೂ ಕೂಡ ಕರ್ಕೊಂಡೋಗಿ mudi ಕೊಟ್ಟು ಬರೋದು, ಇವೆಲ್ಲ ಒಂದು ಆಚರಣೆ ನಮ್ಮಲ್ಲಿದೆ. ನಾವು ಧರ್ಮಸ್ಥಳ ಇಲ್ಲ ನಮ್ಮಲ್ಲಿ ತಿರುಪತಿ ಇವೆಲ್ಲ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ, ಅದು ಬಿಟ್ಟು ಹೊರಗಡೆ ಇನ್ನೂ ಸಣ್ಣ ಪುಟ್ಟ ಜಾಗಗಳು ಕೂಡ ಇದ್ದಾವೆ. ಸೊ ಈ ಜಾಗಗಳಲ್ಲಿ ನಾವು ಹೋಗಿ mudi ಕೊಡೋ ಉದ್ದೇಶ ಏನೈತೆ, ನಾವು ಹರಕೆ ನಾವೇನೋ ಒಂದು ಹರಕೆ ಮಾಡ್ಕೊಂಡಿರ್ತೀವಿ, ಅದನ್ನ ಹೋಗಿ ತೀರಿಸಿ ಬರ್ತೀವಿ ಅಂತ ಇಟ್ಕೊಳ್ಳೋಣ. ಬಟ್ ಅದರದ್ದು ಹಿಂದೆ ಒಂದು ಏನೋ ಒಂದು ರಹಸ್ಯ ಇದೆಯಲ್ಲ ಸರ್.
ಇದು ಇದು ಭಕ್ತಿ ಏನಂದರೆ ಇದನ್ನು ಭಕ್ತಿಯ ಪ್ರದರ್ಶನ ಇದು.
ಹ್ಞೂ ಹ್ಞೂ ಹ್ಞೂ
ಏನು ಅಂದರೆ ಈ ಮುಡಿನ ಎಲ್ಲಿದೆ ಅಂದರೆ ಮಹಾಭಾರತದ ಕಾಲದಿಂದ ಬಂದಿದೆ ಇದು.
ಹೌದಾ?
ಮಹಾಭಾರತದ ಕಾಲದಲ್ಲಿ ಏನಾಗುತ್ತೆ ಅಂದರೆ
ಹ್ಞೂ ಹ್ಞೂ
ಆ ರಾಜಸಭೆಯಲ್ಲಿ, ದುರ್ಯೋಧನ ಸಭೆಯಲ್ಲಿ
ಹ್ಞೂ ಹ್ಞೂ ಹ್ಞೂ
ದ್ರೌಪದಿನ ಎಳ್ಕೊಂಡು ಅವನು ಬರ್ತಾನೆ ದುಶ್ಯಾಸನ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಲ್ಲಿ ಅವಳು ಹೇಳ್ತಾಳೆ, ಅವಳು ಏನಂತ ಹೇಳಿ ಹೇಳ್ತಾಳೆ ಅಂದರೆ, ಹಾಂ ಯಾ ಅವನು ಇದು ಮಾಡ್ತಾನಲ್ಲ, ಅವನ ರಕ್ತದಲ್ಲಿ ಈ ಕೂದಲು ನಾನು ಅದು ಇದು ಮಾಡೋವರೆಗೂ ಇದನ್ನು ಕಟ್ಟು ಕಟ್ಟೋದಿಲ್ಲ ಅಂತ ಹೇಳ್ತಾಳೆ.
ಹ್ಞೂ ಓಕೆ. ಹ್ಞೂ ಹಾಂ, ಅಂದರೆ ಆ ರಕ್ತದಲ್ಲಿ ತೊಳಿಬೇಕು ನಾನು ಅಂತ.
ಹೌದು ಹೌದು, ಅದಂತ ಹೇಳ್ತಾ ಅದನ್ನು ಭೀಮ ಹೇಳ್ತಾನೆ, ಮಾಡ್ತೀನಿ ಆತಂತ.
ಹಾಂ, ತಲೆ.
ಹಾಂ, ಆವಾಗಿಂದ ಅದನ್ನು ಆವಾಗ ಆ ಇದರಲ್ಲಿ ಆ ಥರ mudi ಬ ಬಂದಿದ್ದದು ಹಾಗೆ ದ್ರೌಪದಿಯಿಂದ, ದ್ರೌಪದಿ ಕೊಂಡು ಕಟ್ಕಟ್ಟಿಲ್ಲ ಅಂತಂದ್ಬಿಟ್ಟು.
ಹಾಂ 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 ಹ್ಞೂ ಓಕೆ, ಅಂದರೆ mudi ಅವರು ಗಂಟು ಕಟ್ಟಿದ್ದಲ್ಲಿ ಆಗ. ಹಾಂ, ಓಕೆ ಓಕೆ.
ಅದು ಏನಾಯಿತು ಅಂದರೆ ಇದನ್ನು ದೇವಸ್ಥಾನಗಳಲ್ಲಿ ಇದು ಅಭ್ಯಾಸ ಆಯಿತು,
ಹ್ಞೂ ಓಹೋ, ಅಲ್ಲಿಂದ ಇದು ಶುರು ಆಗಿದ್ದು.
ಅಲ್ಲಿಂದ ಶುರುವಾಗಿರೋದು ಇದು.
ಹ್ಞೂ ಅಂದರೆ ಏನಾದರೂ ಒಂದು ಶಪಥ, ನಾವೇನಾದರೂ ಒಂದು ಇದನ್ನು ಆಯ್
ಅದರ ಅರ್ಥ ಆಯಿತು. ಶಬ್ದ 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 ದ್ರೌಪದಿ, ಅದು ಶಬ್ದ ದ್ರೌಪದಿ ಶಬ್ದ ಅದು ಹಾಗೆ.
ಹಾಂ
ಆದ್ದರಿಂದ ಅದು ಹೀಗೆ ಬಂದಿದೆ ಅದು ಎಲ್ಲ ಇವಾಗ.
ಓಕೆ. ಅಲ್ಲ, ಈಗ ನಮಗೆ ನಾವು ಕೆಲವೊಂದಷ್ಟು ಏನೋ ತೊಂದರೆಗಳು, ಪಾಪ ಕರ್ಮಗಳು ಮಾಡಿರ್ತೀವಿ. ನಾವು ಹೋಗಿ mudi ಕೊಟ್ಟು ಬಂದಮೇಲೆ ನಮ್ದೇನೇ ದೋಷ ಇದ್ದರೂ ಎಲ್ಲ ಅಲ್ಲಿ ಹೋಗ್ಬಿಡುತ್ತೆ, ಈ ಕಲ್ಪನೆಯಲ್ಲಿ ನಾವು ರಿಟರ್ನ್ ಆಗ್ತೀವಿ. ಸೊ ಇದು ನಡೆಯುತ್ತಾ? ಇದರಲ್ಲಿ ಏನಾದರೂ ಸತ್ಯ ಇದೆಯಾ, ಇಲ್ಲ ಬೇರೆ ಇನ್ನೇನಾದರೂ ನಾವು ಮೂಢನಂಬಿಕೆನಾ ಇದು?
ಅಲ್ಲಲ್ಲ, ಅದಕ್ಕೆ ಅರ್ಥಗಳು ಬೇರೆ ಬೇರೆ ಥರ ಇದೆ.
ಹಾಂ
ಅಲ್ಲಿ ಹೋದರೆ ಇದನ್ನು mudi ಕೊಟ್ಬಿಟ್ಟೆ ತಾಗ್ಬಿಡುತ್ತೆ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ. ಹಾಂ,
ಹ್ಞೂ ಹ್ಞೂ
ಅದೇನೋ ಏನಂದರೆ ಇವಾಗ mudi ಕೊಟ್ಬಿಟ್ರೆ ಅವನು ಅವನಿಗಿರೋ ಪಾಪ ಎಲ್ಲ ಅವನು ಒಳ್ಳೆಯವನಾಗ್ಬಿಡ್ತಾನೆ ಅಂತ ಏನೂ ಏನೂ ಇಲ್ಲ, ಗೊತ್ತಾಯ್ತಲ್ಲ, ಮಾಡ್ತಾನೆ ಅಷ್ಟೇ.
ಮತ್ತೆ ಪಾಪ ಮಾಡ್ತಾರೆ,
ಹಾಂ ಹಾಂ
ನೆಕ್ಸ್ಟ್ ತಿರ್ಗಾ ಹೋಗಿ mudi ಕೊಟ್ಟು ಬಂದ್ರೆ ಆಯಿತು ಅಂತ.
mudi ಕೊಟ್ಬಿಟ್ಟು ಆಮೇಲೆ ಊರಿಗೆ ಬಂದಮೇಲೆ ಹೋಗಿ ಒಂದು ಒಂದು ಬಾಟ್ಲು ಇದನ್ನು ಕುಡಿತಾನೆ ಅಷ್ಟೇ. ಹಾಂ ಹಾಂ, ಹೌದಲ್ವೋ?
ಹೌದು ಹೌದು, ಸತ್ಯ.
ಹಾಂ, ಆ ಥರ.
ಹ್ಞೂ
ಹಾಗೆ ಹಾಗೆ ಅದು ಏನು ಅಂದರೆ ಅದೊಂದು ಒಂಥರ ಉನ್ಮಾದ ಅದು.
ಹ್ಞೂ ಭ್ರಮೆ.
ಹಾಂ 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 ಆ ಥರ ಅದು.
ಹ್ಞೂ ಹ್ಞೂ ಸೊ ನಿಜವಾಗೂ ಇದು ದೇವರು mudi ಬಯಸ್ತಾರ ಸರ್ ಇದರಲ್ಲಿ?
ಹಾಂ
ಇಲ್ಲ.
ಅವನು ಏನೋ ಮಾಡ್ಕೊಂಡಿದ್ದಕ್ಕೆ ಅವನು ಕರ್ತ ಇದು ಇದು ನಾನು ಬಿಡ್ತೀನಿ, ನನ್ನ ಪ್ರತಿಜ್ಞೆ ಮಾಡಿದ್ದೀನಿ ಅಂತ ಏನಿದೆ ಅದು.
ಹ್ಞೂ
ಹಾಂ
ಹ್ಞೂ ಕೋರಿಕೆ, ನಾವು mudi ಕೊಡಬೇಕು, ಕೊಡ್ತೀನಪ್ಪ, ಬಂದು ಕೊಟ್ಟು ಹೋಗೋರು ಅದಷ್ಟೇ.
ಅವನು mudi ಬರಬೇಕು ಕೊಡಬೇಕಾದ್ರೆ ಆ ಪರಮಾತ್ಮನೇ ಅವನಿಗೆ ಶಕ್ತಿ ಕೊಡಬೇಕಾದ್ರೆ ಹೌದು ಅಲ್ವೋ? ಹಾಂ, ಅವನ mudi ಬರಬೇಕಾದ್ರೆ ಅವನಿಗೆ ಅವನ ಜೀವ ಇರ್ಬೇಕಾದ್ರೆ ಯಾರು ಕೊಡ್ತಾರೆ ಅವನಿಗೆ?
ಹಾಂ,
ಹಾಂ ಅಲ್ವಾ?
ಹೌದು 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 ಹೌದು.
ಹಾಂ, ಅವನ ಪ್ರಾಣ ಇರಬೇಕು, ಪ್ರಾಣ ಯಾರಿಂದ ಬರುತ್ತೆ? ಹಾಂ ಹಾಂ ಹಾಗೆ ಹಾಂ ಅಲ್ವಾ?
ಪರಮಾತ್ಮನಿಂದ ಪರಮಾತ್ಮನಿಂದ. ಹ್ಞೂ ಹೌದು.
ಆ ಥರ.
ಆಮೇಲೆ ಈಗ ಸರ್ ಅಯ್ಯಪ್ಪ ಸ್ವಾಮಿ ಮಾಲೆದು ಆಲ್ಮೋಸ್ಟ್ ಈಗೆಲ್ಲ ಮುಗಿತಾ ಬರ್ತಾ ಇದೆ.
ಹ್ಞೂ
ಅಲ್ಲಿ ಕೂಡ ಇಡುಮುಡಿ ಕಟ್ತಾರೆ. ಇಡುಮುಡಿನ ಇಲ್ಲೇ ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾರೆ ಇಡುಮುಡಿ. ಸೊ ಅದು ಬಂದು ಅದರ ಉದ್ದೇಶ ಏನೈತೆ, ಬೆಟ್ಟದಲ್ಲಿ ಕೂಡ ನಡ್ಕೊತ ತಲೆ ಮೇಲೆ ಇಡುಮುಡಿ ಕಟ್ಕೊಂಡು ಎತ್ಕೊಂಡು ಹೋಗ್ತಾರೆ. ಸೊ ಇದೊಂದು ರೀತಿ ನಮ್ಮ ಭಾರತೀಯ ಒಂದು ಕಲ್ಚರಲ್ಲಿ ತುಂಬ ಡಿಫ್ರೆಂಟ್ ಆಗೈತೆ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋರು ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಸೂರ್ಯೋದಯ ಆಗೋಕ್ಕೂ ಮೊದಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗಳು ಮಾಡಿಕೊಂಡು ಒಂದು ಕಂಪ್ಲೀಟ್ ಒಂದು ಶಿಸ್ತಲ್ಲೇ ಅವರು ಇರ್ತಾರೆ. ಒಂದು ಮೂವತ್ತು ದಿವಸನೋ ಇಲ್ಲ ಒಂದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಈ ಥರದ್ದು ಒಂದಷ್ಟು ಟೀಮ್ ಟೈಮ್ಗಳು ಇಟ್ಕೊಂಡು ಅವ್ರು ಮಾಡ್ತಾರೆ. ಲಾಸ್ಟು ಎಲ್ಲ ಮುಗಿಸ್ಕೊಂಡ್ಮೇಲೆ ದರ್ಶನಕ್ಕೆ ಕೊಡ್ತಾರೆ. ಅಲ್ಲಿ ಮಕರ ಜ್ಯೋತಿ ನೋಡ್ತಾರೆ. ಮತ್ತು ಅಲ್ಲಿ ಕೂಡ ಗರುಡ ಬರುತ್ತೆ. ಯಾವತ್ತು ಸಂಕ್ರಾಂತಿ ಮಕರ ಜ್ಯೋತಿ ಯಾವತ್ತಿರುತ್ತೆ ಆ ಟೈಮ್ನಲ್ಲಿ ಸೊ ಗರುಡ ಕೂಡ ಬಂದು ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಹೋಗುತ್ತೆ.
ಹದಿನಾಲ್ಕು ಹದಿನಾಲ್ಕು
ಇವೆಲ್ಲ ಒಂದು ಆಚರಣೆ ಇವತ್ತಿಗೂ ತುಂಬ ಗಟ್ಟಿಯಾಗಿದೆ, ತುಂಬ ನಂಬಿಕೆಯಿಂದ ಮಾಡ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ತಿಳಿಸಿ ಸರ್.
ನೋಡಿ, ಅಯ್ಯಪ್ಪ ಹರಿಹರ ಪುತ್ರ ಅಂದ್ಬಿಟ್ಟು ಹರಿಹರರ ಅವರ ತೇಜಸ್ಸಿಂದ ಅವನು ಉತ್ಪತ್ತಿಯಾಗಿದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಈಶ್ವರ ವಿಷ್ಣು ವಿಷ್ಣು ಇವರ, ಅದಕ್ಕೆ ಹರಿಹರ ಪುತ್ರ ಅಂತ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅವನು ಹುಲಿ ಮೇಲೆ ಕೂತ್ಕೊಂಬರ್ತಾನೆ, ಯಾಕೆಂದರೆ ಅವನಿಗೆ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವನು ಅದು ಕೆಲವು ಸಲ ಇವನು ನಿಜವಾದ ಇವನು ಅಂತ ಹೇಳಿಬಿಟ್ಟು ನೀನು ಹುಲಿ ಹಾಲು ತಗೊ ತೊಗೊಂಬ ಅಂತ ಏನೋ ಅವನಿಗೊಂದು ಇದು ಇದು ಮಾಡ್ತಾನೆ.
ಹ್ಞೂ ಒಂದು ಇದು ಕೊಡ್ತಾರೆ,
ಅವನು ಹುಲಿ ಹಾಲೇನು, ಅವನು ಹುಲಿಗಳೇ ಬಂದ್ಬಿಡುತ್ತೆ ಎಲ್ಲ ಜೊತೆಯಲ್ಲಿ ಕೂತ್ಕೊಂಡು ಬಂತು ಕರ್ಕೊಳ್ಳಿ ಬೇಕಾದಷ್ಟು ಅಂತ ಹೇಳ್ತಾರೆ.
ಕರ್ಕೊಂಡೇ ಬಂದುಬಿಡ್ತಾರೆ. ಹೌದು ಹೌದು.
ಹಾಂ, ಹಾಗೆ ಇಲ್ಲಿ ಈ ಇರುಮುಡಿ ಇದೆಲ್ಲ ಕಟ್ಟತಕ್ಕಂಥದ್ದು ಇವಾಗ ಮೂವತ್ತು ದಿವಸ ಅವ್ರು ಪಾಲನೆ ಮಾಡ್ಬೋದು ಏನು ಅಂದರೆ, ಅದು ಒಬ್ಬ ಮನುಷ್ಯ ತನ್ನ ಎಷ್ಟು ಶಿಸ್ತಿಂದ ಇರ್ತಾನೆ ಅಂತಕ್ಕಂಥದ್ದಕ್ಕೆ ಅದು ಒಂದು ಅದು ಒಂದು ನಿಯಮ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ಅದೇನು ಮಾಡ್ತಾರೆ ಅಂದರೆ ಅದನ್ನೆಲ್ಲ ಇದು ಮಾಡಿಕೊಂಡು ಆವಾಗ ಆ ಸಮಯದಲ್ಲಿ
ಹ್ಞೂ ಹ್ಞೂ
ತುಂಬ ಕಟ್ಟುನಿಟ್ಟಾಗೆಲ್ಲ ಮಾಡ್ತಾರೆ ಕೆಲವರು. ಹಾಸಿಗೆ ಮೇಲೆ ಮಲ್ಕೊಕೊಡೋದು, ಆಮೇಲೆ ನೆಲದ ಮೇಲೆ ಮಲ್ಕೊಳ್ಳೋದು, ಮತ್ತು ಚಾಪೆ ಮೇಲೆ ಮಲ್ಕೊಳ್ಳೋದು, ಅದು ಹಾಗೆಲ್ಲ ಅದೆಲ್ಲ ಇದೆ.
ಹೌದು, ತಣ್ಣೀರು ಸ್ನಾನ ಮತ್ತು. ಹ್ಞೂ ಹ್ಞೂ
ಅಂದರೆ ಒಳ್ಳೆತನಕ್ಕೆ ಅದೆಲ್ಲ ಮಾಡಿರೋದು ಅದು.
ಹ್ಞೂ ಹ್ಞೂ
ಅದೆಲ್ಲ ಆದಮೇಲೆ ಆ ಇರುಮುಡಿ ಅಂತ ಕಟ್ತಕ್ಕಂಥ ಅದರಲ್ಲಿ ಎಲ್ಲ ಕಟ್ಕೊಂಡು ಅದರಲ್ಲಿ ಆ ತೆಂಗಿನಕಾಯಿಗೆ ತುಪ್ಪ ಎಲ್ಲ ಹಾಕಿಬಿಟ್ಟು ಎಲ್ಲ ಕಟ್ಕೊಡ್ತಾರೆ.
ಹ್ಞೂ ಹೌದು.
ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅದನ್ನು ತೊಗೊಂಡು ಶಬರಿಮಲೆಗೆ ಹೋಗ್ತೀನಿ ಅಂದರೆ ನಾನು ತಿರುಗಿ ವಾಪಸ್ ಬರಲ್ಲ ಅಂತ, ನಾನು ಬರೋದಿಲ್ಲ ಅಂತ ಅರ್ಥ
ಹ್ಞೂ ಓಕೆ, ಇದು ಗೊತ್ತಿಲ್ಲ, ಕಾನ್ಸೆಪ್ಟೇ ಗೊತ್ತಿಲ್ಲ ಇದು ನಮಗೆ.
ಅದು ಇರೋದು. ಹಾಂ, ಅದು ಹೌದು, ಅದು ಅಂದರೆ ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಅವತ್ತೆಲ್ಲ ಪೂಜೆ ಆದಮೇಲೆ ಅವ್ರನ್ನ ಬೀಳ್ಕೊಡ್ತಾರೆ ಹಾಗೆ. ಹಾಂ, ಹಿಂದೆ ಆಗ್ತಿತ್ತಂತೆ ಆವಾಗೆಲ್ಲ ತುಂಬ ಕಾಡಿದ್ದಾಗ ಒಂದು ಒಂದು ಸಾವಿರ ಜನ ಹೋದರೆ ಒಂದು ಆ ಕಾಡು ಪ್ರಾಣಿಗಳೆಲ್ಲ ಎಲ್ಲ ತಿಂದು ಹಾಕ್ಬಿಡ್ತಿತ್ತಂತೆ ಆವಾಗ.
ಹೌದು. ಹಾಂ. ಹ್ಞೂ ಅಂದರೆ ಆಗ ಈ ಥರ ದಾರಿ ಇರಲಿಲ್ಲ, ಫುಲ್ ಫಾರೆಸ್ಟಲ್ಲಿ ಹೋಗ್ಬೇಕಾಗಿತ್ತು, ರಸ್ತೆ ಇರಲಿಲ್ಲ.
ಹಾಂ ಹಾಂ ಇರಲಿಲ್ಲ. ಸುಮಾರು ಒಂದು ವಾಪಸ್ ಬರೋ ಹೊತ್ತಿಗೆ ಒಂದು ನೂರು ಜನ ಇರ್ತಿದ್ರಂತೆ ಹಾಗೆ.
ಹ್ಞೂ ಸಾವಿರ ಜನದಲ್ಲಿ ನೂರು ಜನ ಉಳಿಯೋರು.
ಅದು ಹಾಗೆ ಹಾಗೆ ಆವಾಗ ಕಾಡು ಭಾಳ ದಟ್ಟವಾಗಿತ್ತು ಆವಾಗ ಹಾಗೆ ಅದು.
ಓಕೆ, ದಟ್ಟವಾಗಿತ್ತು.
ಆಮೇಲೆ ಅಲ್ಲಿ ಈ ಈ mudi ಎಲ್ಲ ಕಟ್ಕೊಂಡು ಹೋಗಿ ಆಮೇಲೆ ನಾನು ಹೀಗೆ ಅದು ಅವತ್ತು ಅಲ್ಲಿ ಏನಂದರೆ ಇವರಿಗೆ ಭಿಕ್ಷೆ ಹಾಕ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ.
ಆ ಇದು ಇರುಮುಡಿ ಕಟ್ಟುವಾಗ ಎಲ್ಲರೂ ಎಲ್ಲರ ಮನೆಯವರೆಲ್ಲ ಬಂದು ಭಿಕ್ಷೆ ಹಾಕ್ತಾರೆ.
ಹೌದು ಹೌದು ಹೌದು. ಹ್ಞೂ
ಎಲ್ಲ ಹಾಕ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ಅವನು ಹಿಂದ್ಗಡೆ ತಿರುಗಿ ನೋಡ್ದೇನೆ ಹೋಗಿ ಹೋಗಬೇಕು ಅಂತ. ಹಾಂ, ನೋ ಅಲ್ಲಿಗೆ ಅಲ್ಲಿ ಆಯಿತು ಅಂದ್ಬಿಟ್ಟು ಅಂತ.
ಆ ರೀತಿ ಪದ್ಧತಿ. ಹಾಂ. ಹ್ಞೂ
ಆ ಥರ ಏನಿಲ್ಲ, ಇವಾಗ ಹೋಗ್ತಾರೆ, ಆಮೇಲೆ ಬರ್ತಾನೆ ಅವನು ವಾಪಸ್ ಅಷ್ಟೇ.
ಅಲ್ಲ, ಈಗೆಲ್ಲ ವೆಹಿಕಲ್ಗಳಿದೆ, ಸ್ವಲ್ಪ ಸೇಫ್ಟಿ ಮಾಡ್ಕೊಂಡಿದ್ದಾರೆ, ಹಾಗಾಗಿ
ಇದೆ ಹೌದು. ಬಂದು ಅಲ್ಲಿ ಹೋಗ್ತಾನೆ ಎಲ್ಲ, ಆಮೇಲೆ ಬಂದಮೇಲೆ ಅವನು ಮಾಮೂಲು ಇದರಲ್ಲೇ ಇರ್ತಾನೆ.
ನಾರ್ಮಲ್ ಮತ್ತೆ ಶುರು ಆಗುತ್ತೆ, ಎಲ್ಲ ಶುರು ಆಗುತ್ತೆ ಕೆಲಸ.
ಹಾಂ, ಅದೇ ಎಲ್ಲ ಹಾಂ ಆ ಥರ. ಹಾಂ, ಅಂದರೆ ಅದು ಒಳ್ಳೆಯ ಇದೇನೆ. ಯಾಕೆಂದರೆ
ಹ್ಞೂ
ಇದು ಆ ಜಾಗದಲ್ಲಿ ಸ್ವಾಮಿಯಲ್ಲಿ ಕೂತಿರ್ತಕ್ಕಂಥದ್ದು ಒಳ್ಳೆಯ ಮನಸ್ಸಿಂದ ಮಾಡಬೇಕು ಅದನ್ನು.
ಹ್ಞೂ
ಹಾಂ, ಅದು
ಹ್ಞೂ ಹ್ಞೂ ಆಮೇಲೆ ಸರ್, ಇದು ಈಗ ಲಾಸ್ಟ್ ಕೆಲವು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಲೇಡೀಸು ನಾವು ಹೋಗಬೇಕು ಅಂತೇಳಿ ತುಂಬ ಸ್ಟ್ರೈಕ್ಗಳು ಮಾಡಿ, ಗಲಾಟೆಗಳು ಮಾಡಿ, ಸೊ ಈಗ ಅದು ಬರೀ ಗಂಡು ಗಂಡು ಮಕ್ಕಳು ಮಾತ್ರನೇ ಹೋಗುವಂಥ ಒಂದು ಸ್ಥಳ ಆಗಿತ್ತು ಅಯ್ಯಪ್ಪ ಸ್ವಾಮಿ. ಅದು ನಮಗೂ ದೇವರು ಅಯ್ಯಪ್ಪ ಸ್ವಾಮಿ, ನಾವು ಹೋಗಿ ದರ್ಶನ ಮಾಡ್ಕೊಬೇಕು ಅಂತೇಳಿ ಅದನ್ನು ಹಠ ಮಾಡಿ ಸುಮಾರು ಅದರ ಮೇಲೆ ಫೈಟ್ ಮಾಡಿ ಹೋಗೋಕ್ಕೆ ರೆಡಿ ಆಗಿದ್ದರು. ಈಗ ಹೆಣ್ಮಕ್ಳು ಹೋಗಿ ದರ್ಶನ ಮಾಡೋದು ತಪ್ಪು ಅಂತ ಯಾವ ಥರ ಅಂತೇಳಿ ಹೇಳ್ಬೋದು?
ಏನೂ ತಪ್ಪಲ್ಲ ಅದು.
ಹಾಂ.
ಯಾಕೆಂದರೆ
ಹ್ಞೂ
ಹೆಣ್ಮಕ್ಳಾಗಲಿ ಗಂಡಸರಾಗಲಿ ಎಲ್ಲ ಒಂದೇ ಅಯ್ಯಪ್ಪನಿಗೆ, ಗೊತ್ತಾಯ್ತಲ್ಲ.
ಹ್ಞೂ ಬಟ್ ಇದುವರೆಗೂ ಯಾರೂ ಆ ಥರ ಹೋಗಿರಲಿಲ್ಲ. ಇದ್ರ ಹಿಂದಿಂದು ಇತಿಹಾಸ ನೋಡಿದಾಗ.
ಇವಾಗ ಮೊನ್ನೆ ಒಂದು ಜಡ್ಜ್ ಹೋಗಿದ್ರು ಅವರು, ರಿಟೈರ್ಡ್ ಜಡ್ಜು ಹೆಂಗಸು, ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಬಂದರು
ಹಾಂ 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 ಹ್ಞೂ
ಅಲ್ಲಿ. ಯಾಕೆಂದರೆ ಆ ಪರಮಾತ್ಮನ ದಯೆಯಿಂದಾನೇ ಈ ಹೆಣ್ಣು ಗಂಡು ಹುಟ್ಟಿರೋದು.
ಕರೆಕ್ಟ್. ಹ್ಞೂ ಹ್ಞೂ
ಹಾಂ, ಅಂದರೆ ಅವಳಿಗೆ ಈ ವಯಸ್ಸಿಗೆ ಬಂದು ಇದು ಈ ಹೊರಗಡೆ ಇದು ಮುಟ್ಟು ನಿಲ್ಲೋವರೆಗೂ ಬರ್ಕೊಡೋದು ಅಂದರೆ ಅರ್ಥ ಏನದು?
ಹ್ಞೂ
ಹಾಂ, ಅಲ್ವಾ?
ಹ್ಞೂ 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 ಹೌದು,
ಹಾಂ, ಹೌದಲ್ವ? ಹಾಂ, ಏನು ಏನಂತ ಇವಾಗ?
ಸತ್ಯ. ಹ್ಞೂ
ಹಾಂ, ಅವರಿಗೆ ಇದು ಏನಂದರೆ ಇದು ಇದು ಏನು ಅಂದರೆ ಈ ಪುರುಷ ಇದು ಏನಂದರೆ ಅವ್ರ ಕ ಇದು ಗಂಡಸು ಏನಂದರೆ ತಾನು ಜಾಸ್ತಿ ಅಂತ ಹೇಳ್ಕೊಳ್ಳೋಕೆ ಇದನ್ನೆಲ್ಲ ಮಾಡ್ತಾನೆ.
ಹ್ಞೂ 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 ಹ್ಞೂ
ಹಿಂದೆ ಹೀಗೇನೆ ವೇದಾನ ಹೆಂಗಸು ಕೇಳಬಾರ್ದು, ಕಿವಿ ಕೇಳಿಸ್ಕೊ ಕೇಳಿಸ್ಕೋಬಾರ್ದು ಅಂತ.
ಹಾಂ ಹಾಂ
ಯಾಕೆ ಅದು?
ಓಕೆ. ಹ್ಞೂ ಹ್ಞೂ
ಹಾಂ, ಅವಳೇನಿದು ಅದು ಯಾತಕ್ಕೆ ಮಾಡಿದರು ಅಂದರೆ ಹಿಂದೆ ವೇದವಾದಿನಿ ಇದ್ರಿದ್ದು ಇದ್ದರು ತುಂಬ ವೇದದಲ್ಲಿ ಎಕ್ಸ್ಪರ್ಟ್ಗಳು.
ಹ್ಞೂ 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 ಹ್ಞೂ
ಹಾಗೆ ಮೈತ್ರೇಯಿ, ಗಾರ್ಗಿ ಇವರೆಲ್ಲ ದೊಡ್ಡ ದೊಡ್ಡ ವೇದವಾದಿನಿಯರು ಅವರು.
ಹ್ಞೂ ಓಕೆ. ಹ್ಞೂ
ಗಂಡಸರನ್ನು ಮೀರಿಸಿದ್ರು ಅವರು.
ಹ್ಞೂ
ಆವಾಗ ಏನಾಯಿತು ಅಂದರೆ ಮೀರಿಸಿದ್ದಾಗ ಅವರು ಹೆಂಗಸು ತುಂಬ ಮುಂದೆ ಇದ್ದರು ವೇದ ವೇದದ ಜ್ಞಾನದಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಇವ್ರಿಗೆ ಅಸೂಯೆ ಬಂತು.
ಹ್ಞೂ
ಅಸೂಯೆ ಬಂದಿದ್ದಕ್ಕೆ ಏನು ಮಾಡಿದರು ಅಂದರೆ ಆವಾಗ ಏನಾದರೂ ತಪ್ಪು ಹೊರಿಸ್ಬೇಕು ಅಂದ್ಬಿಟ್ಟು ಗೊತ್ತಾಯ್ತಲ್ಲ, ಇವಳು ಹೀಗೆ ಹಾಂ ವೇದನ ಓದಬಾರ್ದು, ಅದರಿಂದ ಪಾಪ ಬರುತ್ತೆ, ಅದು ಇದಂತೆಲ್ಲ ಹಾಂ ಹುಟ್ಟಿಸಿ ಇವ್ರು ಹುಟ್ಟಿಸಿದ್ದು ಅದು
ಹ್ಞೂ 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 ಸೊ ಅದೆಲ್ಲ ಮೌಢ್ಯತೆ.
ಮೌಢ್ಯತೆ ಮೌಢ್ಯತೆ ಅದು ಹಾಗೆ.
ಹ್ಞೂ ಹ್ಞೂ
ಹಾಂ, ಆ ಮೌಢ್ಯತೆಯಿಂದ ಇದಾಗಿದ್ದು. ಜೊತೆಗೆ ಇದು ಅಷ್ಟೇ ಇವಾಗ ಹಾಂ ಅಯ್ಯಪ್ಪನ ಇದಕ್ಕೆ ಬರಬಾರ್ದು ಅಂತ.
ಹ್ಞೂ
ಹಾಂ, ಅದು ಇವಾಗ ಅಯ್ಯಪ್ಪನ ಆ ಬೆಟ್ಟಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಬೇಕು ಅಂತ ಏನಿಲ್ವಲ್ಲ, ಮನೆಯಲ್ಲೇ ಇಟ್ಕೊಂಡು ಆ ಫೋಟೋ ಪೂಜೆ ಮಾಡ್ಬೋದಲ್ಲ.
ಹೌದು, ಅದೇ ಅದೇ ಶಕ್ತಿ ಇಲ್ಲೂ ಸಿಗುತ್ತೆ.
ಹ್ಞೂ, ಆಮೇಲೆ ಈಗ ಬೇರೆ ಇಲ್ಲೆಲ್ಲ ಅಯ್ಯಪ್ಪನ ದೇವಸ್ಥಾನ ಇದೆ, ಅಲ್ಲೇನು ಹೆಂಗಸ್ರು ಹೋಗಲ್ವಾ?
ಹಾಂ ಹ್ಞೂ ಇಲ್ಲಿ ಎಲ್ಲರೂ ಹೋಗ್ತಾರೆ.
ಹ್ಞೂ, ಹೋಗ್ತಾರೆ.
ಹ್ಞೂ
ಹಾಂ, ಹಾಗೆ ಅದೇನು ಹೋಗಬಾರ್ದು ಅಂತ ಏನೂ ಇಲ್ಲ, ಅಂದರೆ ಇವ್ರು ಮಾಡ್ಕೊಂಡಿರೋದು ಅದು ಅದು ಅಷ್ಟೇ.
ಹ್ಞೂ ಹ್ಞೂ ಸೊ ಅದರಿಂದ ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ ಅದರಿಂದ ಯಾವುದು ದೇವ್ರ ಕಡೆಯಿಂದ ಏನು ಅಬ್ಜೆಕ್ಷನ್ಸ್ ಇಲ್ಲ.
ವೇದ ವೇದ ಹೇಗೆ ವೇದ ಹಾಂ ಹ್ಞೂ ಇವರು ಹೋದರೆ ದೇವರೇನು ಅವ್ರಿಗೆ ಶಿಕ್ಷೆ ಮಾಡಲ್ಲ, ಹೌದಲ್ವ?
ಹ್ಞೂ ಹೌದು ಹೌದು.
ಹಾಂ ಹಾಂ, ಆ ಥರ
ಹ್ಞೂ
ಇನ್ನೂ ಒಳ್ಳೆಯದೇ ಅವರು ಹೋಗಿ ಇದು ಮಾಡಿಬಿಟ್ಟು. ಹಾಂ,
ಹ್ಞೂ ಹ್ಞೂ
ಇವರು ಅವರು ಹೇಳ್ಕೊಳ್ಳೋದ್ರಲ್ಲಿ ಇವರು ಇವರು ಪಾಲಿಸೋದು ಅಷ್ಟರಲ್ಲೇ ಇದೆ,
ಹ್ಞೂ ಹ್ಞೂ ಹ್ಞೂ
ಹೌದಲ್ವ? ಹಾಂ,
ಕಡಿಮೆನೆ.
ಆ ಥರ
ಹ್ಞೂ
ಅಲ್ಲಿ ಆ ಜಾಗದಲ್ಲಿ ಆ ಬೆಟ್ಟದ ಮೇಲೆ ಅವರು ಸ್ಥಿತಾಗಿದ್ದದ್ದು ಆ ಆ ಮಕರ ಇದು ಬರುತ್ತೆ, ಜ್ಯೋತಿ ಬರುತ್ತೆ, ಜ್ಯೋತಿ ದರ್ಶನ ಆಗುತ್ತೆ ಅದು.
ಹ್ಞೂ ಹೌದು, ಮಕರ ಜ್ಯೋತಿ. ಹ್ಞೂ
ಅದು ಅದು ಒಳ್ಳೆಯದೇನೆ ಅದು.
ಹ್ಞೂ ಹ್ಞೂ
ಅಲ್ಲಿ ಪರಶುರಾಮ ಕೂಡ ಹೋಗಿ ಪೂಜೆ ಮಾಡಿರೋ ಜಾಗ ಅದು.
ಹ್ಞೂ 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 ಅಯ್ಯಪ್ಪ ಸ್ವಾಮಿ ಇದ್ದು.
ಪರಶುರಾಮ, ದತ್ತಾತ್ರೇಯರು ಅವರೆಲ್ಲ ಹೋಗಿ ಪೂಜೆ ಮಾಡಿದ್ದಾರೆ ಅಲ್ಲಿ ಆ ಜಾಗದಲ್ಲಿ.
ಹಾಂ ಹಾಂ ಹ್ಞೂ ಸೊ ಹಂಗಾಗಿ ಅದೇ ಇದನ್ನು ಇವತ್ತಿಗೂ ಕ್ಯಾರಿ ಮಾಡ್ತಾ ಇರೋದು ಮೋಸ್ಟ್ಲಿ ಅದೊಂದು ಪುಣ್ಯಕ್ಷೇತ್ರ.
ಹೌದು
ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾದ್ರೆ ತುಂಬ ಕಟ್ಟುನಿಟ್ಟಿಟ್ಕೊಂಡು ಹೋಗ್ತಾರೆ.
ಹೌದು,
ಸೊ ಹೇಗಂದರೆ ಆಗ ಹೋಗಲ್ಲ ಅಲ್ಲಿ, ತುಂಬಾ ಶಿಸ್ತುಬದ್ಧವಾಗಿ.
ಹಾಂ ಹೌದು ಹೌದು ಹೌದು,
ಸೊ ಅಲ್ಲಿಗೆ ಎಲ್ಲರೂ ಹೋಗಿ ದರ್ಶನ ಪಡ್ಕೊಂಡು ಬರ್ತಾರೆ.
ನಿಜ.